Mangaluru ಇನ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ Mangaluru ಉತ್ತರ ಶಾಸಕ ಡಾಕ್ಟರ್ ವೈ Bharath Shetty ಅವರು, ಕೋಗಿಲ್ ಲೇಔಟ್ನ 2023ರ ಗೂಗಲ್ ಮ್ಯಾಪ್ ಅನ್ನು ರಿವರ್ಸ್ ಹಾಕಿ ನೋಡಿದ್ರೆ 2023ರಲ್ಲಿ ಈ ರೀತಿ ಅಕ್ರಮವಾಗಿ ಮನೆ ಕಟ್ಟಿಕೊಂಡು ಕೂತ ಒಂದೇ ಒಂದು ಮನೆ ಕಾಣ್ತಾ ಇಲ್ಲ. ಈಗ ನೋಡಿದ್ರೆ ಆ ಎಲ್ಲಾ ಜಾಗವನ್ನು ವಲಸಿಗಾರರು ಕವರ್ ಮಾಡಿರುವುದು ಕಾಣ್ತಾ ಇದೆ. 2023 Congress ಸರ್ಕಾರ ಬಂದ್ಮೇಲೆ ವೋಟ್ ಬ್ಯಾಂಕಿಗಾಗಿ ವ್ಯವಸ್ಥಿತವಾಗಿ ಜಮೀರ್ ಅಹಮದ್ ಹಾಗೂ ಗ್ಯಾಂಗ್ ಅವರನ್ನು ಇಲ್ಲಿಗೆ ಕರೆತಂದು ಕೂರಿಸಿದ್ದಾರೆ. ಇದೀಗ ಅವರಿಗೆ ಹೊಸದಾಗಿ ಮನೆಗಳನ್ನು ಕಟ್ಟಿಸಿಕೊಡಲು ಉದ್ದೇಶಪೂರ್ವಕವಾಗಿ ತೆರವುಗೊಳಿಸಿ ಮತ್ತೊಂದು ಕಡೆ ಮನೆಗಳನ್ನು ಕಟ್ಟಿಸಿಕೊಡುತ್ತಿದ್ದಾರೆ. ಅವರು ಬಾಂಗ್ಲಾದಿಂದ ಬಂದಿದ್ದಾರಾ, ಹೊರರಾಜ್ಯದಿಂದ ಬಂದಿದ್ದಾರಾ ಒಂದು ಗೊತ್ತಿಲ್ಲ ಎಂದು ಕಿಡಿಕಾರಿದ್ದಾರೆ.
ಇದು ವ್ಯವಸ್ಥಿತವಾಗಿ Congress ಸರ್ಕಾರದಿಂದನೇ ಅಲ್ಲಿ ಯಾರು ಬಂದಿದ್ದಾರೆ, ಯಾರನ್ನ ಅಥವಾ ಇವರೇ ಬರ್ಸ್ಕೊಂಡಿದ್ದಾರೆ. ಇದೊಂದು ನಾಟಕದ ರೀತಿಯಲ್ಲಿ 2023 ನಂತರ Congress ಸರ್ಕಾರದ ಕುಮ್ಮಕ್ಕಿನಿಂದಲೇ ಇವರಿಗೆ ಅಲ್ಲಿ ಮನೆಯನ್ನು ಕಟ್ಕೊಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಅವರೇ ಅದನ್ನು ತೆರವುಗೊಳಿಸುವುದು, ಪುನಃ ಅವರಿಗೆ ಮತ್ತೊಂದು ಕಡೆ ಮನೆ ಕಟ್ಟಿಸಿಕೊಡೋದು. ಇದು ಇವರು ರಾಜ್ಯದ ಹೊರ ರಾಜ್ಯದಿಂದ ಬಂದಿದ್ದಾರಾ ಅಥವಾ ಬಾಂಗ್ಲಾದೇಶದಿಂದ ಬಂದಿದ್ದಾರಾ, ಎಲ್ಲಿಂದ ಬಂದಿದ್ದಾರಾ ಅಂತ ವೆರಿಫಿಕೇಷನ್ ಸಹ ಮಾಡದೆ ನೀಜರ್ಕ್ ರಿಯಾಕ್ಷನಲ್ಲಿ ಯಾರೆಲ್ಲ ಅವರನ್ನು ಅಲ್ಲಿಂದ ಒತ್ತುವರಿ ಮಾಡಿಕೊಂಡು ಅವರನ್ನು ಜಮೀನಿಂದ ಏಳಿಸ್ತಾ ಇದ್ದೀರೋ ಅವರಿಗೆ ಇಮಿಡಿಯೇಟಾಗಿ ಕೊಡುವಂಥ ಕೆಲಸ ಸರ್ಕಾರ ಮಾಡ್ತಾಯಿದೆ.
ವೆರಿಫಿಕೇಶನ್ ಕೂಡ ಮಾಡದೆ ತಕ್ಷಣದಿಂದ ಮನೆಗಳನ್ನು ಒದಗಿಸುವುದು ಎಷ್ಟು ಸರಿ? ಅಕ್ರಮವಾಗಿ ಕೂತವರಿಗೆ ಮನೆ ಕಟ್ಟಿಕೊಡುವ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಅಕ್ರಮ ಒತ್ತುವರಿ ಮಾಡಿದ ಸಾವಿರಾರು ಮನೆಗಳಿದ್ದರೂ ಅವರ್ಯಾರಿಗೂ ಮನೆ ಕಟ್ಟಿಸಿಕೊಡುವ ಕೆಲಸ ಮಾಡಿಲ್ಲ. ಕೇರಳದಿಂದ ಬಂದಿರುವ ಮುಸ್ಲಿಮರು ಎನ್ನುವ ಕಾರಣಕ್ಕೆ ಕೇರಳದ ರಾಜಕೀಯ ಒತ್ತಡದಿಂದಾಗಿ ಅವರಿಗೆ ತೆರವುಗೊಳಿಸಿದ ಹತ್ತಿರದಲ್ಲಿಯೇ ಎಲ್ಲರಿಗೂ ಮನೆ ಕಟ್ಟಿಕೊಡುವ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ನಮ್ಮ ರಾಜ್ಯದ ಬಡವರು ಮನೆಗಳನ್ನು ಕೇಳಿಕೊಂಡು ಬರ್ತಾ ಇದ್ರು 2.5 ವರ್ಷಗಳಿಂದ ಯಾರಿಗೂ ಮನೆಯನ್ನು ಸರ್ಕಾರ ಕೊಟ್ಟಿಲ್ಲ. ನನ್ನ ಕ್ಷೇತ್ರದಲ್ಲಿಯೇ 13 ಗ್ರಾಮ ಪಂಚಾಯತ್ಗಳಲ್ಲಿ ತುಂಬಾ ಪ್ರೆಷರ್ನಲ್ಲಿ ಜಾಗವನ್ನು ತೋರಿಸಿಕೊಟ್ಟರೂ ಸರ್ಕಾರದಿಂದ ಯಾವುದೇ ರೀತಿಯ ಫಂಡ್ ರಿಲೀಸ್ ಆಗ್ತಾ ಇಲ್ಲ ಎಂದು ಆರೋಪಿಸಿದರು.
ಪಬ್ಲಿಕ್ ಪ್ರಾಪರ್ಟಿ ಅಂದ ತಕ್ಷಣ ಇವರು ಬೇಕು ಬಂದ ಹಾಗೆ ಯಾರ್ಯಾರಿಗೆ ಕೊಡುವ ಕೆಲಸಗಳನ್ನು, ಅದು ವೋಟ್ ಬ್ಯಾಂಕ್ ಪಾಲಿಟಿಕ್ಸಿಗಾಗಿ ಯಾರೋ ಒಂದು ಸ್ವಲ್ಪ ಮುಸಲ್ಮಾನರು ಕೇರಳದಿಂದ ಬಂದು ಇಲ್ಲಿ ಕೂತಿದ್ದಾರೆ, ನಮಗಲ್ಲಿ ವೋಟ್ ಬೇಕು ಅನ್ನುವಂಥ 4000 ಓಟಿಗಾಗಿ ಇವರು ಈ ರೀತಿ ಮಾಡೋದು ಸರಿಯಾದರೆ, ಹಾಗಾದರೆ ಕರ್ನಾಟಕದ ಜನತೆಗೆ, ನಿಮಗೆ ವೋಟ್ ಹಾಕಿದಂಥ ಜನತೆಗೆ ನೀವು ಯಾಕೆ ಅನ್ಯಾಯ ಮಾಡ್ತಾಯಿದ್ದೀರಿ? ನಾವೇನು ತಪ್ಪು ಮಾಡಿದ್ದೇವೆ? ನಮಗೆ ಒಂದು ನೀವು ಮನೆ ಅನ್ಸೋ ಕೊಡೋದಿಲ್ಲ, ಒಂದು ಗ್ರಾಮ ಪಂಚಾಯತ್ನಲ್ಲಿ, ಕಾರ್ಪೊರೇಷನ್ನಲ್ಲಿ, ಮುನ್ಸಿಪಾಲ್ಟಿಯಲ್ಲಿ ಎಲ್ಲೂ ಸಹ ಒಂದು ಮನೆ ಕೊಡೋದಿಲ್ಲ. ಎಲ್ಲಿಂದ ಬಂದವರಿಗೆ ನೀವು ವೋಟ್ ಬ್ಯಾಂಕಿಗೆ ಮನೆ ಕೊಡ್ತೀರಿ.
ನಾವೆಲ್ಲ ಬೆಂಗಳೂರಿಗೆ ಹೋದ್ರೆ ಒಳ್ಳೇದು ಅಂತ ವಲಸಿಗರು ಹೇಳೋದನ್ನ ನಾವು ವಿಡಿಯೋದಲ್ಲಿ ಕೇಳಬಹುದು. ಸಿದ್ದರಾಮಯ್ಯನವರು ಮೂಡಾ ಸೈಟ್ನಲ್ಲಿ ನಾವು ಟೆಂಟ್ ಹಾಕಿ ಕೂತ್ರೆ ನಮಗೆ ಬೇರೆ ಮನೆ ಕಟ್ಟಿಸಿಕೊಡ್ತಾರಾ?
ಡಿಕೆಶಿ ಜಮೀರ್ ಆಸತಿಯಲ್ಲಿ ಕೂತ್ರೆ ಬೇರೆ ಮನೆ ಕೊಡ್ತಾರಾ? ಸರ್ಕಾರದ ಜಾಗ ಪಬ್ಲಿಕ್ ಪ್ರಾಪರ್ಟಿ, ಹಾಗೆ ಯಾರ್ಯಾರಿಗೂ ಕೊಡಲು ಸಾಧ್ಯವಾ? ವೋಟ್ ಬ್ಯಾಂಕಿಗೋಸ್ಕರ ಮುಸ್ಲಿಮರ ಓಟಿಗಾಗಿ 4000 ಓಟಿಗಾಗಿ ಹೀಗೆ ಮಾಡುವುದು ಸರಿಯಾ ಎಂದು Bharath Shetty ಪ್ರಶ್ನಿಸಿದರು. ಕೇರಳದ ರಾಜಕಾರಣಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಗಾಂಜಾ ಸ್ಟ್ರಿಪ್ ಆಫ್ ಕರ್ನಾಟಕ ಅಂತ ಹೇಳಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಕೈಕಟ್ಟಿಕೊಂಡು ತಲೆ ಆಡಿಸ್ತಾ ಇದ್ದಾರೆ. ವೇಣುಗೋಪಾಲ್ ಅವರ ಪ್ರೆಷರ್ ಇದೆ ಎನ್ನುವ ಕಾರಣಕ್ಕಾಗಿಯೇ ಇವರು ಸಂಪೂರ್ಣವಾಗಿ ತನ್ನ ನಿಲುವನ್ನೇ ಬದಲಿಸಿದ್ದಾರೆ. ಕೇರಳದ ಭೂಕುಸಿತ ಆದ್ರೆ ಕಾಣ್ತದೆ, ಇಲ್ಲಿನ ಮಣ್ಣಿನ ಮಕ್ಕಳನ್ನು ಸರ್ಕಾರ ಕಡೆಗಣಿಸ್ತಾ ಇದ್ದಾರೆ. ಕರ್ನಾಟಕದ ಜನತೆಗೆ ಕ್ಷಮಿಸಲಾರದ ಅನ್ಯಾಯವನ್ನು Congress ಮಾಡಿದೆ ಎಂದು ಆರೋಪಿಸಿದರು.
ಆ ವ್ಯಕ್ತಿ ಪೋಸ್ಟ್ ಹಾಕಿದ್ದಾನೆ, ಏನಂದರೆ "I am visiting the Gaza Strip of Bangalore, Karnataka." ಒಬ್ಬ MLA, ಇಲ್ಲಿನ MLA, ಕೇರಳದ MLA ಕರ್ನಾಟಕಕ್ಕೆ ಬರುವಾಗ ಅವನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾನೆ, ಮಲಯಾಳಿಯಲ್ಲಿ ಹಾಕಿದ್ದಾನೆ, ನಾನು ಕರ್ನಾಟಕದ ಗಾಜಾ ಸ್ಟ್ರಿಪ್ಪನ್ನು ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತ. ಅಷ್ಟು ಅಸಡ್ಡೆ ಇವನಿಗೆ. ಅಷ್ಟು ಪೆದಮ್ಮಾಗಿ ಬಾಯಿ ಬಂದಾಗೆ ಮಾತಾಡ್ತಾರೆ ಇವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮ ಸರ್ಕಾರ ಕೈ ಕೊಟ್ಕೊಂಡು ಕೂತ್ಕೊಂಡಿದೆ.
ಬೆಂಗಳೂರಿನ ಕೋಗಿಲ್ ಬಡಾವಣೆಯಲ್ಲಿ ಅಕ್ರಮವಾಗಿ ನೆಲೆಸಿದ್ದ ವಲಸಿಗರು ಎಲ್ಲಿಯವರು? ಇಲ್ಲಿ ಬಂದು ನೆಲೆಸಿದ ಕಾರಣ ಸೇರಿ ಸಮಗ್ರ ತನಿಖೆಯಾಗಬೇಕು. ಇದಕ್ಕಾಗಿ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಬೇಕು ಎಂದು ಒತ್ತಾಯಿಸಿದರು.